ಅದಾದ ನಂತರ ಬಂದಿದ್ದೆ ಕೊನೆಯಲ್ಲಿ ಒಂದು ಮಾತು ಹೇಳ್ಬಿಡ್ತಾರೆ ಕೂತ್ಕೊಳ್ಳುವಾಗ ಅಬ್ಬಯ್ಯ ಅವರು, ಪ್ರಸಾದ್ ಅಬ್ಬಯ್ಯ ಅವರು, ಹುಬ್ಳಿ ಸೆಂಟ್ರಲ್ನ ಶಾಸಕರು, ಕೂತ್ಕೊಳ್ಳೋ ಮೊದಲು ಒಂದು ಹಿಂಗೊಂದು ಹಾಕ್ಬಿಟ್ರು, ಟಿಪ್ಪು ಅಂತ ಅಂದ್ಬಿಟ್ರು. ಶಾಸಕರು ಇಲ್ಲಿ ಸ್ಪೀಕರ್ ಅವರು ಬ್ಯಾಡರಿ ಅದು ಮುಗೀತು ಬಿಡಿ ಅಂತಂದ್ರು, ಕೇಳಲಿಲ್ಲ. ಟಿಪ್ಪು ಹೆಸರನ್ನ ಮೈಸೂರು ಏರ್ಪೋರ್ಟ್ ಯಾಕೆ ಇಡಬಾರ್ದು ಅಂತೇಳಿ ಒಂದು ಲೈನ್ ಹೇಳಿ ಕೂತ್ಕೊಂಡ್ಬಿಟ್ರು. ಅಷ್ಟೇ ಶುರುವಾಯ್ತು ನೋಡಿ ಮತ್ತೆ ಕಲಾಪದಲ್ಲಿ. ಕಾಂಗ್ರೆಸ್ ವಿರುದ್ಧ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿದ್ದಾರೆ ರೇಣುಕಾಚಾರ್ಯ. ಇನ್ನೊಂದು ಕಡೆಗೆ ಟಿಪ್ಪು ಎಕ್ಸ್ಪ್ರೆಸ್ ರೈಲಿನ ಹೆಸರು ಬದಲಾಯಿಸಿದ್ರು ಬಿಜೆಪಿಯವರು. ಇದೀಗ ಏರ್ಪೋರ್ಟ್ಗೆ ಟಿಪ್ಪು ಹೆಸರಿಡೋದಕ್ಕೆ ಕಾಂಗ್ರೆಸ್ ರೆಡಿಯಾಗಿದ್ದಾರೆ. ಟಿಪ್ಪು ಹೆಸರಿಡುವಂತೆ ಕಾಂಗ್ರೆಸ್ ಶಾಸಕ ಅಬ್ಬಯ್ಯ ಪ್ರಸಾದ್ ಪ್ರಸ್ತಾಪ ಮಾಡಿದರು. ಟಿಪ್ಪು ಹೆಸರು ಪ್ರಸ್ತಾಪ ಆಗ್ತಾ ಇದ್ದ ಹಾಗೆ ಸದನದಲ್ಲಿ ಬಿಜೆಪಿ ನಾಯಕರು ಸಿಡಿದೆದ್ದಿದ್ದಾರೆ. ಗೊತ್ತಿದ್ದು ಗೊತ್ತಿದ್ದು ಟಿಪ್ಪು ಹೆಸರು ತೆಗಿತಾರಪ್ಪ, ಅಥವಾ ಹಿಂಗಾಗ್ಲಿ ಅನ್ಕೊಂಡ ಏನೋ ಗೊತ್ತಿಲ್ಲಪ್ಪ. ಮತ್ತೆ ಮತ್ತೆ ಕಾಂಗ್ರೆಸ್ ವಿರುದ್ಧ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿದ್ದಾರೆ ರೇಣುಕಾಚಾರ್ಯ ಇನ್ನೊಂದು ಕಡೆಗೆ. ರಾಜ್ಯದಲ್ಲಿ ಮತ್ತೆ ಹಾಗಾದ್ರೆ ಹಿಂದೂ ವರ್ಸಸ್ ಟಿಪ್ಪು ಶುರುವಾಗತ್ತ, ಫೈಟ್ ಶುರುವಾಗತ್ತ ಹಾಗಾದ್ರೆ? ಎಸ್, ಹಾಗಾದ್ರೆ ಇವತ್ತು ಸದನದಲ್ಲಿ ಏನಾಯಿತು? ಕಡೇ ದಿನ ಇವತ್ತು ಸದನ ಮುಗಿಯೋ ತನಕ ಇವತ್ತಿತ್ತಲ್ಲ 10 ದಿನ ಏನೂ ಆಗ್ಲಿಲ್ಲ, 10ನೇ ದಿನ ಇವತ್ತು ಟಿಪ್ಪು ಹೆಸರನ್ನು ಒಂದು ಹಿಂಗ್ ಹಾಕ್ಬಿಟ್ಟು ಮುಗಿಸ್ಬಿಟ್ರು. ಎಸ್, ಸದನದಲ್ಲಿ ಇವತ್ತೇನಾಯ್ತು ಹಾಗಾದ್ರೆ ಬನ್ನಿ ನೋಡೋಣ.
ವಿಮಾನ ನಿಲ್ದಾಣಕ್ಕೆ ನಮ್ಮ ಸಂಗೊಳ್ಳಿ ರಾಯಣ್ಣನ ಹೆಸರು, ಅದೇ ರೀತಿಯಾಗಿ ನಮ್ಮ ಬೆಳಗಾಂ ವಿಮಾನ ನಿಲ್ದಾಣಕ್ಕೆ ವೀರರಾಣಿ ಕಿತ್ತೂರು ಚೆನ್ನಮ್ಮನ ಹೆಸರು, ಅದೇ ರೀತಿಯಾಗಿ ಶಿವಮೊಗ್ಗ ವಿಮಾನ ನಿಲ್ದಾಣಕ್ಕೆ ರಾಷ್ಟ್ರಕವಿ ಕುವೆಂಪು ಅವರ ಹೆಸರು, ಅದೇ ರೀತಿ ವಿಜಯಪುರ ಒಂದು ವಿಮಾನ ನಿಲ್ದಾಣಕ್ಕೆ ಜಗಜ್ಯೋತಿ ಅಣ್ಣ ಬಸವಣ್ಣನವರ ಹೆಸರು ಕೂಡ ಇವತ್ತು ಎಲ್ಲರೂ ಸಭೆಯಲ್ಲಿ ಪ್ರಸ್ತಾಪ ಮಾಡಿದರು.
ಆಯ್ತು ಬನ್ನಿ.
ಅದು ವಿಶೇಷ ಕಾಳಜಿ ವಹಿಸಿ ನಮ್ಮ ಮುಖ್ಯಮಂತ್ರಿಗಳಾಯಿತು, ನಮ್ಮ MB Patil ಸಾಹೇಬರು ಇವತ್ತು ಅದನ್ನ ಕೇಂದ್ರ ಸರ್ಕಾರಕ್ಕೆ ಕಳಿಸ್ತಾ ಇರುವಂಥದ್ದು ನಿಜಕ್ಕೂ ನಾನು ಸ್ವಾಗತ ಮಾಡ್ತಾ ಇದ್ದೀನಿ.
ಆಯ್ತು ಅಭಯ್,
ಅದೇ ರೀತಿಯಾಗಿ ಮೈಸೂರು ವಿಮಾನ ನಿಲ್ದಾಣಕ್ಕೂ ಕೂಡ
ಅದೆಲ್ಲ ನೋಡಿ, ಅದೆಲ್ಲ ನಿರ್ಣಯ ಮತ್ತೆ ಈ ಸಬ್ಜೆಕ್ಟ್ಗೆ ಮಾತಾಡಿ.
ಟಿಪ್ಪು ಸುಲ್ತಾನ್ ಹೆಸರು ಕೂಡ ಇಡ್ಬೇಕಂತೇಳಿ ಪ್ರಸ್ತಾಪ ಮಾಡ್ತೀನಿ.
ಅದೇ ನೀವು ಈ ಸಬ್ಜೆಕ್ಟ್ ಮಾತಾಡಿ, ಈ ಸಬ್ಜೆಕ್ಟ್ ಮಾತ್ರ ಮಾತಾಡಿ. ವಿನಯ್ ಕುಲಕರ್ಣಿ.
ಮಾನ್ಯ ಅಧ್ಯಕ್ಷರೇ, ಇವತ್ತು ನಿಜವಾಗಿಯೂ ಬಹಳ ಬಹಳ ಬಹುದಿನದ ಬೇಡಿಕೆ ಇದು.
ಅಲ್ಲ, ಟಿಪ್ಪು ಸುಲ್ತಾನ್ ಹೆಸರಿಡಬೇಕೆನ್ನುವಂಥದ್ದನ್ನು ರಾಜ್ಯದಲ್ಲಿ ಇರ್ತಕ್ಕಂಥ ಹೆಸರಿಡಬೇಕೆನ್ನುವಂಥದ್ದನ್ನು
ಬಹಳ ಹಿಂದಿನಿಂದ ಕೂಡ ಬಹಳ
ಆ ಕಳ್ಳ
ಹೆಸರಿಡಬೇಕೆನ್ನುವಂಥದ್ದನ್ನು
ಟಿಪ್ಪು ಸುಲ್ತಾನ್
ಸುಲ್ತಾನ್
ಆಯ್ತು ವಿನಯ್, ವಿನಯ್,
ಮಾನ್ಯ ಅಧ್ಯಕ್ಷರೇ,
ವಿನಯ್, ಆಯ್ತಪ್ಪ, ಅದು ಏನ್ ನಿಮ್ಗೆ ಅದರಲ್ಲಿ?
ಬರೇ ಎಲ್ಲ ದರೋಡೆಕೋರ ನಿಮ್ಮ ಸಾವ್ಕಾರದ ರಾಜ್ಯ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸಿದೀವಿ. ಸನ್ಮಾನ.
ಮೈಸೂರು ಏರ್ಪೋರ್ಟ್ಗೆ ಟಿಪ್ಪು ಸುಲ್ತಾನರ ಒಂದು ಹೆಸರನ್ನು ಇಡಬೇಕು ಅಂತೇಳಿ ನಾನು ಪ್ರಸ್ತಾಪ ಮಾಡಿದೆ. ಬಹುಶಃ BJPಯವರು ಅದನ್ನು ಭಾಳ ಸ್ಟ್ರಾಂಗಾಗಿ ಅಪೋಸ್ ಮಾಡಿದರು. ಅದು ನಾವು ಗೊತ್ತೇ ಇತ್ತು ನಮಗೆ. ಯಾವತ್ತೂ ಕೂಡ ಅವರು ಮುಸಲ್ಮಾನರ ಯಾವೇ ಒಬ್ಬರು ರಾಷ್ಟ್ರ ಪ್ರೇಮಿಗಳಿದ್ದರೂ ಕೂಡ ಅವರ ಅಗೇನೆಸ್ಟ್ ಅವರು ಈ ರೀತಿ ಅದನ್ನು ಮುಂಚೆಯಿಂದಲೂ ಕೂಡ ಅವರ ಅಗೇನೆಸ್ಟು ಎಲ್ಲ ರೀತಿ ಮಾಡುವಂಥದ್ದು ನಾವು ನೋಡ್ತಾ ಬಂದಿದ್ವಿ. ಬಹುಶಃ ಒಬ್ಬ ಟಿಪ್ಪು ಅನ್ನುವಂಥವ್ರು ಒಬ್ಬ ರಾಷ್ಟ್ರಪ್ರೇಮಿ, ಮೊದಲ ಸ್ವಾತಂತ್ರ್ಯ ಹೋರಾಟಗಾರರು, ಮೈಸೂರು ಆಂಗ್ಲೋ 3 ಯುದ್ಧಗಳನ್ನು ಮಾಡಿದಂಥದ್ದು, ತನ್ನ ಮಗನನ್ನೇ ಒತ್ತೆ ಇಟ್ಟಂತಹ ಇತಿಹಾಸ ಎಲ್ಲ ಇದೆ. ಆದರೆ BJPಯವರು ಇತಿಹಾಸವನ್ನು ತಿರುಚುವಂಥ ಕೆಲಸ ಯಾವತ್ತೂ ಕೂಡ ಮಾಡ್ತಾರೆ.
ಅಲ್ಲ, ಈಗ ಚರಿತ್ರೆ ಬಗ್ಗೆ ಬಹಳಷ್ಟು ಅವಲೋಕನ ಮಾಡೋಂಥದ್ದನ್ನ ತಾವುಗಳು ಮಾಡಬೇಕು ಅಂತ ನಾನು ಕೇಳ್ಕೊತೀನಿ. ನಾವೆಲ್ಲ ಚಿಕ್ಕದ್ರಿಂದನೂ ಟಿಪ್ಪು ಸುಲ್ತಾನ್ ಅವ್ರ ಬಗ್ಗೆ ಓದಿದ್ದೀವಿ. ಅವರು ನಮ್ಮ ಮೈಸೂರು ರಾಜ್ಯ ಪ್ರಾಂತ್ಯವನ್ನು ಉಳಿಸ್ಲಿಕ್ಕೆ ಹೋರಾಟ ಮಾಡಿದಂಥವ್ರು ಅನ್ನೋದನ್ನ ತಮಗೆಲ್ಲ ಗೊತ್ತಿದೆ. ಆ ಬಗ್ಗೆ ಹೇಳಬೇಕು ಅಂತ ಅಂದ್ರೆ, ಇವತ್ತು ಶೃಂಗೇರಿ ಮಠ ಉಳಿಬೇಕಾದ್ರೆ ಅವತ್ತು ಹೊರದೇಶದಿಂದ ಬಂದಂಥ ದಾಳಿಕೋರರನ್ನ ಹೋರಾಟ ಮಾಡಿ ಅವತ್ತು ಆ ಮಠವನ್ನು ಉಳಿಸಿದ್ದಾರೆ ಅಂತ ಒಂದು ಚರಿತ್ರೆ ಇರೋದನ್ನ ಓದಿರೋಂಥದ್ದು ಒಂದು ಕಡೆ. ಆದ್ರೆ ಇವತ್ತು ತಿರುಪತಿ ಆಗ್ಲಿ ಶೃಂಗೇರಿ ಮಠದಾಗ್ಲಿ ಬೆಳಗ್ಗೆ ಹೊತ್ತು ಮೊದಲನೇ ಪೂಜೆ ಟಿಪ್ಪು ಸುಲ್ತಾನ್ ಅವರ ಹೆಸರಲ್ಲಿ ಮಾಡ್ತಾರೆ ಅಂತ ಕೇಳ್ಪಟ್ಟಿದ್ದೀವಿ. ಹಾಗೇನೆ ಇವತ್ತು ಶ್ರೀರಂಗಪಟ್ಟಣದಲ್ಲಿ ಏನು ಇವತ್ತು ಮಲಗಿರೋಂಥ ರಂಗನಾಥನ ಸ್ವಾಮಿಯ ದೇವಸ್ಥಾನ ನೋಡ್ತೀವಿ. ಆ ಕಾರಣಕ್ಕೋಸ್ಕರ ಇವರು BJPಯವರ ಆಲೋಚನೆ ಒಂದು ಯಾವ ರೀತಿ ಕಮ್ಯುನಲ್ ಆಗಿದೆ.
ಬಹಳ ವರ್ಷಗಳಿಂದ ಏರ್ಪೋರ್ಟ್ ಇದೆ, ವಿಮಾನ ನಿಲ್ದಾಣ. ಮೈಸೂರು ಅಂದರೆ ಮಹಾರಾಜರು ಆಳಿದಂಥ ನಾಡು, ಪುಣ್ಯಭೂಮಿ. ಮೈಸೂರು ಮಹಾರಾಜರ ಪುಣ್ಯಭೂಮಿ, ಕರ್ಮಭೂಮಿಯಲ್ಲಿ ವಿಮಾನ ನಿಲ್ದಾಣಕ್ಕೆ ಕಾಂಗ್ರೆಸ್ಸಿನ ಕೆಲವು ಮುಖಂಡರುಗಳು ಟಿಪ್ಪು ಒಬ್ಬ ಮತಾಂಧ ದೇಶದ್ರೋಹಿ, ಹಿಂದೂಗಳ ದೇವಸ್ಥಾನವನ್ನ, ಪವಿತ್ರ ದೇವಸ್ಥಾನವನ್ನ ನಿರ್ನಾಮ ಮಾಡಿದಂಥ ಟಿಪ್ಪು ಮತ್ತು ಮತಾಂತರ ಹಿಂದೂಗಳನ್ನ ಮುಸ್ಲಿಂ ಧರ್ಮಕ್ಕೆ ಮತಾಂತರ ಮಾಡಿದ ಒಬ್ಬ ಮತಾಂಧನ ಹೆಸರನ್ನು ಕಾಂಗ್ರೆಸ್ ಅನ್ನ ಸೂಚನೆ ಮಾಡಿದರೆ ಕೇವಲ ಭಾರತೀಯ ಜನತಾ ಪಾರ್ಟಿ ಅಷ್ಟೇ ಅಲ್ಲ, ಈ ರಾಜ್ಯದ ಜನ ಸರ್ಕಾರ ವಿರುದ್ಧ ರೊಚ್ಚಿಗೇಳ್ತಾರೆ, ಕ್ರಾಂತಿ ಆಗುತ್ತೆ. ಟಿಪ್ಪು ಸುಲ್ತಾನ್ ಜಯಂತಿ ಅಲ್ಪಸಂಖ್ಯಾತರ 10,000 ಕೋಟಿ ಬರೀ ಮತಾಂದ್ರ ನಿಮಗೆ ಕಣ್ಣಿಗೆ ಕಾಣೋದು, ಆ ಪುಣ್ಯಾತ್ಮ ಮಹಾರಾಜರ ಹೆಸರು ಕಣ್ಣಿಗೆ ಕಾಣಲಿಲ್ವಾ?